ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಾ ಇದ್ದೀನಿ. ನಾನು ಇವತ್ತೇನು ಹೇಳೋಕೆ ಹೊರಟಿದ್ದೀನಪ್ಪ ಅಂದರೆ, ನವೋದಯ ಶಾಲೆಗೆ ಅಥವಾ ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಹೇಗೆ ಮಕ್ಕಳನ್ನ ಮೆಂಟಲಿ ಪ್ರಿಪೇರ್ ಮಾಡೋದು ಅಂತ. ಯಾಕೆ ಮೆಂಟಲಿ ಪ್ರಿಪೇರ್ ಮಾಡಬೇಕು ಮಕ್ಕಳನ್ನ ಮುಂಚೆನೇ ಅಂತಂದರೆ, ಮಕ್ಳಿಗೆ ಅದ್ರ ಬಗ್ಗೆ ಐಡಿಯಾ ಇರಲ್ಲ, ಹೇಗಿರುತ್ತೆ ಆ ಶಾಲೆಗಳು, ಅಥವಾ ಶಾಲೆಯಲ್ಲಿ ఏ ಥರ ಕೋಚಿಂಗ್ಸ್ ಇರುತ್ತೆ, ಯಾವ ಥರ ಮಕ್ಕಳು ಬರ್ತಾರೆ, ಅಥವಾ ಯಾವ ಥರ ಎಜುಕೇಷನ್ ಇರುತ್ತೆ ಅಲ್ಲಿ, ಮತ್ತು ಹಾಸ್ಟೆಲ್ ಫೆಸಿಲಿಟೀಸ್ ಹೇಗಿರುತ್ತೆ, ಅದೆಲ್ಲ ಮಕ್ಳಿಗೆ ಗೊತ್ತಿರಲ್ಲ. ಮತ್ತು ಎ ಅಲ್ಲಿ ಎಕ್ಸಾಮ್ಸ್ ಹೇಗಿರುತ್ತೆ, ಅದ್ರ ಎಕ್ಸಾಮ್ಸ್ ಹೆಂಗಿರುತ್ತೆ, ಕಾಂಪಿಟೇಟಿವ್ ಎಕ್ಸಾಮ್ಸು ಎಷ್ಟು ಅವರ್ ಇರುತ್ತೆ, ಹೇಗಿರುತ್ತೆ ಕ್ವಶನ್ಸು ಅನ್ನೋದೇನು ಗೊತ್ತಿರಲ್ಲ ಮಕ್ಳಿಗೆ. ಸೊ ನಮ್ಮ ಮನೇಲಿ ಏನು ಮಾಡಬೇಕಪ್ಪ ಮಕ್ಕಳು ಮುಂಚೆನೇ ಅಂದರೆ, ಮೆಂಟಲಿ ಪ್ರಿಪೇರ್ ಮಾಡಬೇಕು. ಏನಂತ ಮಕ್ಳಿಗೆ ಎಕ್ಸ್ಪ್ಲೇನ್ ಮಾಡಬೇಕು ಮುಂಚೆನೇ, ನವೋದಯ ಶಾಲೆ ಹೇಗಿರುತ್ತೆ, ಅದು ಕೋಚಿಂಗ್ಸ್ ಹೆಂಗಿರುತ್ತೆ ಅಂತಂದ್ಬಿಟ್ಟು ಎಕ್ಸ್ಪ್ಲೇನ್ ಮಾಡಬೇಕು. ಆವಾಗ ಅವಕ್ಕೇನಾಗುತ್ತೆ, ಮೆಂಟಲ್ಲಿ ಅವಕ್ಕೊಂದು ಐಡಿಯಾ ಬರುತ್ತೆ, ಇಮ್ಯಾಜಿನೇ ಮಕ್ಳಿಗೆ ಒಂದು ಇಮ್ಯಾಜಿನೇಷನ್ ಇರುತ್ತೆ, ಹೀಗಿರುತ್ತೆ ಶಾಲೆ ಅಂತಂದ್ಬಿಟ್ಟು. ನೀವು ಮೊದಲು ಮಾಡ್ಬೇಕಾಗಿರೋ ಕೆಲಸ ಏನಪ್ಪ ಅಂದರೆ, ಮಕ್ಳಿಗೆ ಸ್ಟ್ರೆಸ್ ಕೊಡೋಕೆ ಹೋಗಬೇಡಿ. ಇಷ್ಟು ಅವರ್ ಓದ್ಕೋ, ಹೀಗೆ ಓದ್ಕೋ, ಮತ್ತು ಸ್ಕೂಲ್ಗೆ ಹೋಗಿ ಬರ್ತಾರೆ, ಮತ್ತು ಟ್ಯೂಷನ್ಗೆ ಕಳಿಸೋದು, ಮತ್ತು ಸ್ಕೂ ಟ್ಯೂಷನಿಂದ ಬಂದಮೇಲೆ ಮನೆಯಲ್ಲೂ ತುಂಬ ಪ್ರೆಷರ್ ಹಾಕಿ ಓದಿಸೋದು, ಇದೆಲ್ಲ ಮಾಡಬೇಡಿ. ಮೊದಲು ಯಾವುದಾದ್ರೂ ಬೇರೆ ಟ್ಯೂಷನ್ಗೆ ಹೋಗ್ತಾ ಇದ್ದರೆ ಅದನ್ನು ಕ್ಯಾನ್ಸಲ್ ಮಾಡಿ. ಯಾಕಂದರೆ ಮಕ್ಕಳು ಸ್ಕೂಲ್ಗೆ ಹೋಗಿ ಬಂದಿದ ತಕ್ಷಣ ನಿಮಗೆ ಟೈಮ್ ಸಿಗುತ್ತೆ ನವೋದಯನ ಹೇಳ್ಕೊಡೋಕ್ಕೆ. ಇಲ್ಲ ಬೇರೆ ಟ್ಯೂಷನ್ಗೆ ಹಾಕ್ಕೊಂಡ್ರೆ ಆ ಇಯರು ಮಕ್ಕಳು ಕಮ್ಮಿ ಪರ್ಸೆಂಟೇಜ್ ತೊಗೊಂಡ್ರೂ ಪರವಾಗಿಲ್ಲ, ಬಟ್ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ. ಅದು ಮಾರ್ಕ್ಸ್ ಅವ್ರಿಗೆ ಮಕ್ಳಿಗೆ ಎಕ್ಸ್ಪ್ಲೇನ್ ಮಾಡಿಬಿಡಿ ಮುಂಚೆನೇ, ಈ ವರ್ಷ ನೀನು ಕಮ್ಮಿ ಮಾರ್ಕ್ಸ್ ತೊಗೊಂಡ್ರೂ ಪರವಾಗಿಲ್ಲ, ನಾವೇನು ಏನು ಅನ್ನೋದಿಲ್ಲ ಮನೆಯಲ್ಲಿ, ನೀನು ಟೆನ್ಷನ್ ತೊಗೋಬೇಡ, ಸ್ಕೂಲಿಂದು ಹೋಮ್ವರ್ಕ್ಸ್ ಅಷ್ಟೇ ಮಾಡಿಸ್ತಾಯಿರಿ, ಆ ಇಯರು ಕಮ್ಮಿ ಪರ್ಸೆಂಟೇಜ್ ಬಂದರೂ ನೀವೇನು ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಯಾಕಂದರೆ ಮಗು ಕಾಂಪಿಟೇಟಿವ್ ಎಕ್ಸಾಮ್ಗೂ ಪ್ರಿಪೇರ್ ಆಗ್ತಾ ಇರೋದ್ರಿಂದ ಸ್ಕೂಲಲ್ಲಿರೋ ಸ್ಕೂಲಲ್ಲಿರೋ ಪ್ರೆಷರು ಜಾಸ್ತಿ ಆಗ್ತಾ ಇರುತ್ತೆ, ಮನೆಗೆ ಬಂದಿದ ತಕ್ಷಣ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೂ ನೀವು ಪ್ರಿಪೇರ್ ಮಾಡ್ತಿದ್ರೆ ಹಾಗಾಗ್ಬಿಟ್ಟು ಮಗು ತುಂಬ ಸ್ಟ್ರೆಸ್ಗೆ ಹೋಗ್ಬಿಡುತ್ತೆ. ಆಗೇನು ಮಾಡುತ್ತೆ, ನೀವು ಹೇಳೋದು ಮಕ್ಳಿಗೆ ತಲೆಗೆ ಹೋಗಲ್ಲ, ಮತ್ತು ಸ್ಕೂಲಲ್ಲಿ ಹೇಳೋದು ನೀಟಾಗಿ ಕೇಳಲ್ಲ, ಅವು ಎರಡರ ಮಧ್ಯದಲ್ಲಿ ಇದಾಗುತ್ತೆ. ಹಂಗಾಗ್ಬಿಟ್ಟು ಏನು ಮಾಡಬೇಕು, ಮಕ್ಳಿಗೆ ಸ್ಕೂಲಲ್ಲಿರೋದು ಟ್ಯೂಷನ್ ಹೋಮ್ವರ್ಕ್ಸ್ ಮಾತ್ರ ಮಾಡಿಸಿ, ಟ್ಯೂಷನ್ಸ್ನ ಕ್ಯಾನ್ಸಲ್ ಮಾಡಿಸಿ, ಆಯಿತಾ ಮೊದಲು. ಅದಾದಮೇಲೆ ಮನೆಗೆ ಬಂದಿದ ತಕ್ಷಣ ಮಕ್ಳಿಗೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ಬಗ್ಗೆನೇ ಸ್ವಲ್ಪ ಪ್ರಿಪೇರ್ ಮಾಡಿ, ಆಯಿತಾ. ಅದಾದಮೇಲೆ ಮಕ್ಳಿಗೆ ಎಕ್ಸ್ಪ್ಲೇನ್ ಮಾಡಿ, ನವೋದಯ ಶಾಲೆ ಅಥವಾ ಸೈನಿಕ್ ಪಬ್ಲಿಕ್ ಸ್ಕೂಲ್ಸ್ ಆಗಿರ್ಬೋದು, ಅಥವಾ ಬೇರೆ ಯಾವುದಾದ್ರೂ ಸ್ಕೂಲ್ಸ್ ಆಗಿರ್ಬೋದು, ಅದು ಹೇಗಿರುತ್ತೆ, ಅಲ್ಲಿ ಊಟ ಹೇಗಿರುತ್ತೆ, ಹಾಸ್ಟೆಲ್ಸ್ ಹೇಗಿರುತ್ತೆ, ಅಲ್ಲಿ ಕೋಚಿಂಗ್ಸ್ ಹೆಂಗೆ ಕೊಡ್ತಾರೆ, ಅಲ್ಲಿ ಎಜುಕೇಷನ್ಸ್ ಹೆಂಗಿರುತ್ತೆ ಅನ್ನೋದನ್ನೆಲ್ಲನೂ ಮುಂಚೆನೇ ನೀವು ಪ್ರಿಪೇರ್ ಮಾಡಬೇಕು. ಮಗು ಫ್ರೀಯಾಗಿ ನಿಮ್ಮ ಹತ್ರ ಕುತ್ಕೊಂಡಿದ್ದಾಗ ಅವಕ್ಕೆ ಮೈಂಡ್ ಸೆಟ್ಟಲ್ಲಿ ಬಂದುಬಿಡ್ಬೇಕು, ನಾನು ಅಂತ ಶಾಲೇಲಿ ಓದಬೇಕು, ಆಯಿತಾ. ನಾನು ಆ ಥರ ಶಾಲೇಲಿ ಓದಿದ್ರೆ ಈ ಥರ ದೊಡ್ಡ ದೊಡ್ಡ ಅಧಿಕಾರಿಗಳಾಗ್ತೀವಿ, ಅಲ್ಲ ಆ ಥರ ಡಿಸಿಪ್ಲಿನ್ ಕಲಿಸ್ತಾರೆ, ಯಾವ ಥರ ಹಾಸ್ಟೆಲ್ಸ್ ಇರುತ್ತೆ, ಹಾಸ್ಟ್ಲಲ್ಲಿ ಎಂತೆಂಥ ಮಕ್ಕಳಿರ್ತಾರೆ, ಅಲ್ಲಿ ಒಬ್ಬರೇ ಇದ್ದಾಗ ಇಂಡಿಪೆಂಡೆಂಟಾಗಿ ಇರೋದನ್ನು ಕಲ್ತ್ಕೊತಾರೆ ಮಕ್ಕಳು. ಯಾಕಂದರೆ ಈಗ ಹಾಸ್ಟೆಲಲ್ಲಿದ್ದಾಗ ಒಬ್ಬರೇ ಬಟ್ಟೆ ವಾಶ್ ಮಾಡ್ಕೋಬೇಕು, ಅವರೇ ಊಟ ಮಾಡಬೇಕು, ಅವರೇ ತಟ್ಟೆ ತೊಳಿಬೇಕು. ಅದೇ ಮನೇಲಿದ್ದರೆ ನೀವು ಹೇಳಿದ್ದೇನು ಅವ್ರು ಕೇಳೋದಿಲ್ಲ.
ಆಯಿತಾ? ಲೇಝಿ ಅನ್ನೋದೊಂದು ಆಟೋಮೆಟಿಕ್ಕಾಗಿ ಬಂದುಬಿಡುತ್ತೆ. ಅಲ್ಲಾದರೆ ಹಾಗಲ್ಲ, ಒಬ್ಬ ಮಗ ಎದ್ದು ಮಗು ಎದ್ದೊಳ್ತು ಅಂದರೆ ಆಟೋಮೆಟಿಕ್ಲಿ ಎಲ್ಲ ಮಕ್ಕಳು ಅದೇ ಟೈಮ್ಗೆ ಫಿಕ್ಸ್ ಆಗಿಬಿಡ್ತಾರೆ, ಇದೇ ಟೈಮ್ಗೆ ಎದ್ದೇಳಬೇಕು ಅಂತ. ಸೊ ಅವಾಗ ಅವ್ರ ಮೈಂಡ್ಸೆಟ್ಟಲ್ಲಿ ಆ ಟೈಮ್ ಟೈಮ್ ಅನ್ನೋದು ತುಂಬ ವ್ಯಾಲ್ಯೂಯಬಲ್ ಅನ್ನೋದು ಗೊತ್ತಾಗ್ಬಿಡುತ್ತೆ. ಪೇರೆಂಟ್ಸ್ ವ್ಯಾಲ್ಯೂ ಏನು, ಫ್ಯಾಮಿಲಿ ವ್ಯಾಲ್ಯೂಸ್ ಏನು, ಒಂದೊಂದು ಅಮೌಂಟು ಸಹ ಒಂದೊಂದು ರೂಪಾಯಿನೂ ಹೇಗೆ ಸೇವ್ ಅಪ್ ಮಾಡ್ಕೋಬೇಕು, ಇದೆಲ್ಲನೂ ಅವ್ರ ಮಕ್ಳಿಗೆ ಆಟೋಮೆಟಿಕ್ಕಾಗಿ ಹಾಸ್ಟ್ಲ್ ಅನ್ನೋದು ಕಳಿಸ್ಬಿಡುತ್ತೆ. ಸೊ ನವೋದಯದಲ್ಲೂ ಅದು ಅಷ್ಟೇ, ಯಾವುದೇ ಶಾಲೆ ಆಗಿರಲಿ ಹೇಳಿ, ನೀವು ಎಲ್ಲ ಸ್ಕೂಲಲ್ಲೂ ಅಷ್ಟೇನೆ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಬೇಕು ಹೆಂಗಿರುತ್ತೆ ಅಂತ. ಆವಾಗ ಮಕ್ಕಳು ಮೈಂಡ್ಸೆಟ್ಟಲ್ಲಿ ಬಂದುಬಿಡುತ್ತೆ, ಓ ಈ ಥರ ಇರುತ್ತೆ, ನಾನು ಅಂಥ ಸ್ಕೂಲಲ್ಲಿ ಓದಬೇಕು ಅಂತ, ಆಯಿತಾ? ಅದಾದಮೇಲೆ ನೀವು ಕೋಚಿಂಗ್ ಹಾಕಿಲ್ಲ ಮಕ್ಕಳನ್ನ ಅಂತಲೇ ಇಟ್ಕೊಳ್ಳಿ, ಹಾಕಿಲ್ಲ ಅಥವಾ ನಿಮ್ಮ ಊರಲ್ಲೇ ಎಲ್ಲಾದರೂ ಕೋಚಿಂಗ್ ಮಾಡ್ತಿದ್ರೆ ಫಸ್ಟು ಕೋಚಿಂಗ್ ಸೆಂಟ್ರಿಗೆ ಹಾಕಿ. ಯಾಕೆ ಕೋಚಿಂಗ್ ಸೆಂಟ್ರಿಗೆ ಹಾಕಬೇಕು, ಮನೇಲಿ ಹೇಳ್ಕೊಟ್ರೆ ಆಗಲ್ವಾ ಅಂತಲ್ಲ. ಸೊ ಕೋಚಿಂಗ್ ಸೆಂಟ್ರಿಗೆ ಹಾಕೋದ್ರಿಂದ ನಿಮಗೆ ಏನು ಲಾಭ ಅಂತಂದರೆ, ಅಲ್ಲಿ ಕೋಚಿಂಗ್ ಅದ್ರ ಬಗ್ಗೆನೇ ಅವ್ರು ಕೋಚ್ ಮಾಡೋದ್ರಿಂದ ತುಂಬಾ ಅವ್ರಿಗೆ ತುಂಬ ನಾಲೆಡ್ಜ್ ಇರುತ್ತೆ, ಆಯಿತಾ? ಈಗ ಆ ಕ್ವಶನ್ಸ್ ಹೇಗೆ ಅಟೆಂಡ್ ಮಾಡಬೇಕು, ಯಾವ ಟೈಮಿಂಗ್ಸಲ್ಲಿ ಎಷ್ಟು ಟೈಮ್ ತೊಗೋಬೇಕು ಒಂದು ಕ್ವಶನ್ ಅಟೆಂಡ್ ಮಾಡೋದಕ್ಕೆ, ಓ ಎಮ್ ಆರ್ ಶೀಟ್ಸ್ ಹೇಗೆ ಫಿಲ್ ಮಾಡಬೇಕು, ಅದನ್ನು ಅವ್ರು ಎಕ್ಸ್ಪ್ಲೇನ್ ಮಾಡ್ತಾರೆ ಕೋಚಿಂಗ್ ಸೆಂಟ್ರಲ್ಲಾದರೆ. ನಾವಾದರೆ ಆ ಥರ ಅಲ್ಲ, ಮನೇಲಾದರೆ ನಾವು ಯಾವ ಕ್ವಶನ್ಸ್ ಮಾತ್ರ ಹೇಳ್ಕೊಡ್ತೀವಿ, ಈ ಥರ ಬರುತ್ತೆ ಈ ಥರ ಮಾಡು ಅಂತ. ಬಟ್ ಯಾವ ಥರ ಮಾಡಬೇಕು, ಯಾವ ಥರ ಅದಕ್ಕೆ ಅಂತ ಮೆಥಡ್ಸ್ ಇರುತ್ತೆ, ಕೆಲವೊಂದು ಮೆಥಡ್ಸು ಅದೆಲ್ಲನೂ ನಮಗೆ ಹೇಳ್ಕೊಡೋಕ್ಕೆ ಸಾಧ್ಯ ಆಗಲ್ಲ. ಹಂಗಾಗ್ಬಿಟ್ಟು ಕೋಚಿಂಗ್ ಸೆಂಟ್ರ್ ಹತ್ರ ಇದ್ದರೆ ಹನ್ ಆ ಥರದ್ರಲ್ಲಿ ಹಾಕಿ. ಇಲ್ಲ model question papers model question paper ಸಿಗುತ್ತೆ ಯೂಟ್ಯೂಬಲ್ಲಾಗಲಿ ಅಥವಾ ಬೇರೆ ಕಡೆ ಆಗಲಿ. ಆ ಮಾಡಲ್ ಕ್ವಶನ್ ಪೇಪರ್ಸ್ನ ಕಲೆಕ್ಟ್ ಮಾಡಿಕೊಂಡು ಮಕ್ಳಿಗೆ ತೋರಿಸಿ, ನೋಡು ಈ ಥರ ಕ್ವಶನ್ಸ್ ಬರುತ್ತೆ, ಈ ಥರ ಅಟೆಂಡ್ ಮಾಡಬೇಕು, ಯಾವ್ಯಾವ ಥರ ಕ್ವಶನ್ಸ್ ಬರುತ್ತೆ ಅಂತದನ್ನು ಅದಕ್ಕೆ ತೋರಿಸ್ಬೇಕು. ಯಾಕಂದರೆ ನವೋದಯದಲ್ಲಿ ಫಾರ್ಟಿ ಕ್ವಶನ್ಸು ಆ ಮೆಂಟಲ್ ಎಬಿಲಿಟಿ ಬಗ್ಗೆನೇ ಇರುತ್ತೆ, ಪಿಕ್ಚರ್ಸೇ ಇರುತ್ತೆ. ಸೊ ಮಕ್ಳಿಗೆ ಗೊತ್ತಿರಲ್ಲ ಅದು ಪಿಕ್ಚರ್ಸ್ ಇರುತ್ತೆ ಅಂತನೂ. ಸೊ ನೀವು ಮಾಡಲ್ ಕ್ವಶನ್ ಪೇಪರ್ಸ್ ತೋರಿಸ್ದಾಗ ಅವ್ರಿಗೊಂದು ಐಡಿಯಾ ಬರುತ್ತೆ, ಹೌದು ಹೀಗಿರುತ್ತೆ ಅಂತಂದ್ಬಿಟ್ಟು. ಅದಾದಮೇಲೆ ನೆಕ್ಸ್ಟು ಟ್ವೆಂಟಿ ಕ್ವಶನ್ಸಿಗೆ ಈ ಪ್ಯಾಸೇಜ್ ಇರುತ್ತೆ. ಪ್ಯಾಸೇಜು ಅಷ್ಟೇ, ಮಕ್ಳಿಗೆ ಓದೋಷ್ಟು ಕೆಪಾಸಿಟಿ ಇರಬೇಕು, ಅವನಷ್ಟಕ್ಕೆ ಅವನೇ ಓದ್ಬಿಟ್ಟು ಅದನ್ನು ಕ್ವಶನ್ನ ಅರ್ಥ ಮಾಡ್ಕೊಳೋಷ್ಟು ಮೆಂಟಾಲಿಟಿ ಇರಬೇಕು ಮಕ್ಳಿಗೆ. ಅದನ್ನು question papers, model question paper ಮಕ್ಳಿಗೆ ತೋರಿಸಿದ್ರೇ ಒಂದು ಐಡಿಯಾ ಬರೋದು. ನಿಮ್ಮ ಪಾಡಿಗೆ ನೀವು ಸುಮ್ಮನೆ ಮಕ್ಕಳನ್ನ ಕೋ ನಿಮ್ಮ ಪ್ರಿಪೇರ್ ಮಾಡೋದು, ಬರೀ ಕ್ವಶನ್ ಆನ್ಸರ್ಸ್ ಹಾಕ್ಕೊಡೋದು, ಅಥವಾ ಯಾವುದೋ ಬೇರೆ ಹೇಳಿದ್ರು ಅಂದ್ಬಿಟ್ಟು ಫಿಫ್ತ್ ಸ್ಟ್ಯಾಂಡರ್ಡಲ್ಲೇ ಇರೋದು ಬರುತ್ತೆ ಅಂತ ಅಂದ್ಬಿಟ್ಟು ಬರೀ ಅದನ್ನೇ ತುಂಬ ಇಂಪಾರ್ಟೆಂಟ್ ಕೊಟ್ಟು ಓದಿಸೋದು, ಇದನ್ನೆಲ್ಲ ಮಾಡೋಕ್ಕೆ ಹೋಗಬೇಡಿ, ಆಯಿತಾ? ಸೆಕೆಂಡಾಗಿ ಏನಪ್ಪ ಅಂತಂದರೆ ಮಕ್ಳಿಗೆ ಎಕ್ಸಾಮು ಹೇಗಿರುತ್ತೆ ಅಂತ ಹೇಳ್ಕೊಡಿ. ಅಂದರೆ ಎಕ್ಸಾಮ್ ಹಾಲಲ್ಲಿ ಹೇಗಿರಬೇಕು, ಎಕ್ಸಾಮ್ ಎಷ್ಟೊತ್ತು ನಡೆಯುತ್ತೆ, ಆಯಿತಾ, ಎಷ್ಟೊತ್ತು ನಡೆಯುತ್ತೆ, ಎಷ್ಟು ಟೈಮಲ್ಲಿ ಎಷ್ಟು ಕ್ವಶನ್ಸ್ ಅಟೆಂಡ್ ಮಾಡಬೇಕು, ಅದನ್ನೆಲ್ಲನೂ ಮುಂಚೆಯೇ ಹೇಳಿ, ಆಯಿತಾ? ಕೂರ್ಸ್ ಮಕ್ಕಳು ಫ್ರೀ ಟೈಮಲ್ಲಿ ನಿಮ್ಮ ಹತ್ರ ಸಿಕ್ಕೇ ಸಿಗ್ತಾರೆ. ಆ ಟೈಮಲ್ಲಿ ಮಕ್ಳಿಗೆ ಎಕ್ಸ್ಪ್ಲೇನ್ ಮಾಡಿ ಹೇಗೆ ಅಟೆಂಡ್ ಮಾಡಬೇಕು, ಎಷ್ಟು ಅವರಲ್ಲಿ ಅಟೆಂಡ್ ಮಾಡಬೇಕು ಅನ್ನೋದನ್ನು ಅವ್ರಿಗೆ ಒಂದು ಮೈಂಡ್ಸೆಟ್ಟಲ್ಲಿ ಅವಾಗ ಒಂದು ಐಡಿಯಾ ಬರುತ್ತೆ. ಒಂದು ಓಲ್ಡ್ ಕ್ವಶನ್ ಪೇಪರ್ಸ್ ಇದ್ದರೆ ಮಕ್ಳ ಕೈಗೆ ಕೊಟ್ಬಿಟ್ಟು ಸಾಲ್ವ್ ಮಾಡಿಸಿ, ಇಷ್ಟು ಅವರ್ಸ್ ಒಳಗಡೆ ಇದನ್ನು ಸಾಲ್ವ್ ಮಾಡಬೇಕು ಅಂತ. ಆವಾಗ ಅವನಿಗೆ ಒಂದು ಎರಡು ಮೂರು ಕ್ವಶನ್ ಪೇಪರ್ ಅಟೆಂಡ್ ಮಾಡ್ತಿದ್ದಂಗೆ ಒಂದು ಐಡಿಯಾ ಬರುತ್ತೆ. ಮಕ್ಳಿಗೆ ಅವಾಗವಾಗ ಹೇಳ್ತಾ ಇರಬೇಕು, ಮಕ್ ಈ ಥರ ಇರುತ್ತೆ ಅಂತ. ಅವ್ರ ಮೈಂಡ್ಸೆಟ್ಟಲ್ಲಿ ಏನಾಗಬೇಕು, ನಾನು ಈ ಥರ ಶಾಲೇಲಿ ಓದಬೇಕು ಅಂತ ಮೈಂಡ್ಸೆಟ್ಟಲ್ಲಿ ಬಂದು ಕುತ್ಕೊಬಿಡಬೇಕು. ಆವಾಗ ಅವ್ರು ಏನು ಮಾಡ್ತಾರೆ, ಎಲ್ರೂ ಅದು ಆ ಸ್ಕೂಲ್ ಬಗ್ಗೆ ಮನೇಲಿರೋರೆಲ್ಲ ತುಂಬ ಹೊಗ್ಳಕ್ಕೆ ಸ್ಟಾರ್ಟ್ ಮಾಡಿದಾಗ ನಾನು ಈ ಥರ ಶಾಲೇಲಿ ಓದಬೇಕು ಅನ್ನೋದು ಆಟೋಮೆಟಿಕ್ಲಿ ಮಕ್ಕಳು ಮೈಂಡ್ಸೆಟ್ಟಲ್ಲಿ ಬಂದುಬಿಡುತ್ತೆ ಬಂದುಬಿಡುತ್ತೆ ಆಯಿತಾ. ನೆಕ್ಸ್ಟು ಮಕ್ಕಳು ಪ್ರೆಷರ್ ಹಾಕಕ್ಕೆ ಹೋಗಬೇಡಿ ನೀವು, ಆಯಿತಾ. ಶಾಲೇಲಿ ಎಷ್ಟೇ ಅಂಕ ತೊಗೊಳ್ಲಿ ಅದನ್ನು ಕನ್ಸಿಡರ್ ಮಾಡೋಕ್ಕೆ ಹೋಗಬೇಡಿ. ಯಾಕಂತಂದರೆ ಅವ್ರಿಗೆ ತುಂಬ ಪ್ರೆಷರ್ ಹಾಕೋದಷ್ಟು ಮಕ್ಕಳು ಓದೋದೇ ಇಲ್ಲ. ಇನ್ನೊಂದು ಎಕ್ಸಾಮ್ ಹಾಲಲ್ಲಿ ತುಂಬ ಕನ್ಫ್ಯೂಷನ್ನಾಗಿ ಹೋಗ್ತಾರೆ, ಆಯಿತಾ. ಹಾಗಾಗಿ ನೀವು ಮಕ್ಕಳನ್ನ ಎಷ್ಟು ಪ್ರಿಪೇರ್ ಮಾಡಬೇಕು ಅಷ್ಟು ಕುತ್ಕೊಂಡು ಅವರಿಗೆ ತುಂಬ ಹೇಗಂದರೆ ಅಟ್ರಾಕ್ಟಿವ್ ಆಗಬೇಕು. ಮೊದಲೇ ನೀವು ಕ್ವಶನ್ ಆನ್ಸರ್ಸ್ ಎಲ್ಲ ಮಾಡ್ಸೋಕೆ ಹೋಗಬೇಡಿ. ಮಕ್ಕಳಿಗೆ ಎಕ್ಸ್ಪ್ಲೇನ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ದಿನ ಅದ್ರ ಬಗ್ಗೆ ಹೇಳ್ಕೊಂಬನ್ನಿ. ಅದಾದಮೇಲೆ ಒಂದೊಂದೇ ಕ್ವಶನ್ಸನ್ನ ಎಕ್ಸ್ಪ್ಲೇನ್ ಮಾಡಿಕೊಂಡು ಮಾಡೋದು ಕಲ್ತ್ಕೊಳ್ಳಿ. ಸಡನ್ಲಿ ನೀವು ಆ ಥರ ಹೇಳೋದ್ರಿಂದ ಅವ್ರು ಇದಾಗಲ್ಲ. ಮೊದಲು ಇನ್ನೊಂದೇನೆಂದರೆ ನಿಮ್ಮ ಮಕ್ಳಿಗೆ ಹೇಳಿ, ಇಡೀ ಇಂಡ್ಯಾದಲ್ಲಿ ಎಲ್ಲ ಸ್ಟೇಟ್ಸಲ್ಲೂ ನವೋದಯ ಶಾಲೆ ಇದೆ, ಸೈನಿಕ್ ಪಬ್ಲಿಕ್ ಸ್ಕೂಲ್ ಶಾಲೆಗಳಿದ್ದಾವೆ ಅಂತ, ಇದರಲ್ಲಿ ಓದೋದ್ರಿಂದ ನಿಮ್ಗೆ ಒಳ್ಳೆ ಲೈಫ್ ಸಿಗುತ್ತೆ ಅಂತ ಎಕ್ಸ್ಪ್ಲೈನ್ ಮಾಡಿ, ಆಯಿತಾ. ನಿಮಗಿದು ಎಲ್ಲ ಅರ್ಥ ಆಗಲಿಲ್ಲ ಅಂತಂದರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಗೆ ಮಕ್ಕಳನ್ನ ಪ್ರಿಪೇರ್ ಮಾಡಬೇಕು, ಬುಕ್ಸ್ಗಳು ಯಾವ್ಯಾವ ರೆಫರ್ ಮಾಡಬೇಕು ಬುಕ್ಸ್ಗಳು, ಮತ್ತು ಯಾವ ಥರ ಕ್ವಶನ್ ಪೇಪರ್ಸ್ನ ಸಾಲ್ವ್ ಮಾಡಿಸ್ಬೇಕು ಅನ್ನೋದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ವಿಡಿಯೋ ಮಾಡಿ ಹಾಕ್ತೀನಿ, ಆಯಿತಾ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಆಯಿತಾ. ಮಕ್ thank you for watching my videos.